ವರ್ಷಗಳಲ್ಲಿ ಸತತ 161 ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟನೆ ಮಾಡಿದಂಥ b saroja devi ಅವರು ನಿಧನರಾಗಿದ್ದಾರೆ. 1958ರಿಂದ 1984ರ ನಡುವೆ 29 ವರ್ಷಗಳಲ್ಲಿ 161 ಸಿನಿಮಾಗಳಲ್ಲಿ ನಟನೆ ಮಾಡಿದಂಥ ಖ್ಯಾತಿ b saroja devi ಅವರಿಗಿದೆ. 1969ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡ್ಕೊಂಡಿದ್ರು. 1992ರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ವಿಜೇತರಾಗಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ನೀಡಲಾಗಿದೆ. ತಮಿಳುನಾಡಿನ ಕಲೈ ಮಾಮಣಿ ಪ್ರಶಸ್ತಿಯನ್ನು ಕೂಡ ಸರೋಜಾಮ್ಮ ಪಡ್ಕೊಂಡಿದ್ದಾರೆ. ಅಂಥ ಧೀಮಂತ ನಟಿ ಇವತ್ತು ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. 1969ರಲ್ಲಿ ಜೊತೆಗೆ ಬೆಂಗಳೂರು ವಿಶ್ವವಿದ್ಯಾಲಯದಿಂದನೂ ಕೂಡ ಗೌರವ ಡಾಕ್ಟರೇಟ್ ಪಡೆದಿದ್ದಾರೆ. ಪದ್ಮಶ್ರೀ ಪ್ರಶಸ್ತಿಯನ್ನು ಪಡ್ಕೊಂಡಿದ್ರು. ಇಂಥ ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಂಥ ಬಹುದೊಡ್ಡ ಧೀಮಂತ ನಟಿ ನಮ್ಮನ್ನ ಅಗಲಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯ ಇವರಿಗೆ ಗೌರವ ಡಾಕ್ಟರೇಟನ್ನು ಕೊಟ್ಟು ಗೌರವಿಸಿತ್ತು. ತಮಿಳುನಾಡಿನ ಕಲೈ ಮಾಮಣಿ ಪ್ರಶಸ್ತಿಯನ್ನು ಕೂಡ ಇವರು ಪಡ್ಕೊಂಡಿದ್ರು. ನಿಮಗೆ ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರ ನೆನಪಿರಬಹುದು. ಆ ಒಂದು ಪಾತ್ರದ ಮೂಲಕ ಹೂಂಕರಿಸಿದ್ದಂಥ ನಟಿ, ಇಡೀ ನಾಡೇ ಬೆಚ್ಚಿ ಬಿದ್ದಿತ್ತು ಇವರ ಅಭಿನಯವನ್ನ ನೋಡಿ. ಅಂಥ ಒಂದು ಪಾತ್ರವನ್ನ ಮಾಡಿದ್ದಂಥ ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರ ನಿರ್ವಹಿಸಿದ್ದಂಥ ಸರೋಜಾ ಅಮ್ಮ ಇನ್ನಿಲ್ಲ. ಜೊತೆಗೆ ಬಬ್ರುವಾಹನ ಸಿನಿಮಾವನ್ನ ನೀವು ನೋಡಿರ್ತೀರ, ಅದೆಷ್ಟೋ ಸಲ ನೋಡಿರ್ತೀರ. ಆ ಸಿನಿಮಾದಲ್ಲಿ ಚಿತ್ರಾಂಗದೆ ಪಾತ್ರವನ್ನ ನಿರ್ವಹಣೆ ಮಾಡಿದ್ದಂಥ ಸರೋಜಾ ಅಮ್ಮ ಇನ್ನಿಲ್ಲ. 29 ವರ್ಷಗಳಲ್ಲಿ ಸತತ 161 ಸಿನಿಮಾಗಳನ್ನ ಮಾಡಿದಂಥವ್ರು. ವರ್ಷಕ್ಕೆ ಈಗಿನ ಕಾಲದಲ್ಲಿ ನೀವು ಗಮನಿಸ್ತೀರ, ವರ್ಷಕ್ಕೆ 2 ವರ್ಷಕ್ಕೆ ಒಂದು ಸಿನಿಮಾ ಕೊಡೋದೇ ಕಷ್ಟ. ಆದರೆ 29 ವರ್ಷಗಳಲ್ಲಿ 161 ಸಿನಿಮಾ ಕೊಟ್ಟಿದ್ರು ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಆ ಸಂದರ್ಭದಲ್ಲಿ ಅವರು ಯಾವ ಮಟ್ಟದಲ್ಲಿ ಬ್ಯುಸಿಯಾಗಿದ್ರು, ಅವರ ಶೆಡ್ಯೂಲ್ ಎಷ್ಟು ಟೈಟ್ ಆಗಿರಬಹುದು ಅಂತ, ಎಷ್ಟು ಟೈಟ್ ಆಗಿತ್ತು, ಎಷ್ಟು ಬ್ಯುಸಿ ಆಗಿರ್ತಾ ಇದ್ರು ಅಂತ. ಅಷ್ಟು ಸಿನಿಮಾಗಳನ್ನು ಕೊಟ್ಟಂಥ, ಅಷ್ಟು ಚಿತ್ರರಂಗಕ್ಕೆ ಸೇವೆಯನ್ನು ಕೊಟ್ಟಂಥ ಧೀಮಂತ ನಟಿ ಈಗ ಕಾಲ ಆಗಿದ್ದಾರೆ, ನಿಧನರಾಗಿದ್ದಾರೆ. ತಮಿಳುನಾಡಿನ ಕಲೈ ಮಾಮಣಿ ಅನ್ನುವಂಥ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ರು. ಬರೀ ಕನ್ನಡ ಇಂಡಸ್ಟ್ರಿಯಲ್ಲಿ ಮಾತ್ರ ಅಲ್ಲ, ಕನ್ನಡ, ತೆಲುಗು, ಹಿಂದಿ ಎಲ್ಲ ಇಂಡಸ್ಟ್ರಿಯಲ್ಲೂ ಕೂಡ ಮಿಂಚಿದ್ರು. ಪಂಚಭಾಷಾ ತಾರೆಯಾಗಿ ಮಿಂಚಿದ್ರು. ಪುನೀತ್ ರಾಜ್ಕುಮಾರ್ ಅವರ ನಟ ಸಾರ್ವಭೌಮ ಸಿನಿಮಾದಲ್ಲಿ ಅವರು ಕೊನೆಯದಾಗಿ ಕಾಣಿಸ್ಕೊಂಡಿದ್ರು. ಅಂಥ ನಟಿ ಇವತ್ತು ನಿಧನರಾಗಿದ್ದಾರೆ. ಕನ್ನಡ, ತಮಿಳು, ತೆಲುಗು ಮತ್ತು ಹಿಂದಿ ಭಾಷೆಗಳಲ್ಲಿ ನಟಿಸಿದಂಥ ನಟಿ 7 ದಶಕಗಳಲ್ಲಿ ಸುಮಾರು 200 ಚಿತ್ರಗಳಲ್ಲಿ ನಟಿಸಿದ್ದು. 2 ವರ್ಷಕ್ಕೋ 3 ವರ್ಷಕ್ಕೋ ಒಂದು ಸಿನಿಮಾ ಅಲ್ಲ, 29 ವರ್ಷಗಳಲ್ಲಿ 161 ಸಿನಿಮಾ ಅಂದರೆ ಯಾವ ಮಟ್ಟದ ದಾಖಲೆ ಅಂತ ನೀವೇ ಒಂದ್ಸಲ ಊಹೆ.